ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮ ಫ್ರೆಂಡ್ ಇರ್ಬೋದು, ನಿಮ್ಮ ಪ್ರೇಮಿ ಇರ್ಬೋದು, ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ಅವರ ಮನಸ್ಸಿನ ಭಾವನೆ ಏನು, ನಿಮ್ಮ ಪ್ರೀತಿ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಅವರು ಏನು ಅಂತ ಅಂದ್ಕೊಳ್ತಾ ಇದ್ದಾರೆ, ಏನಾಗ್ತಾ ಉಂಟು ನಿಮ್ಮ ಆಸೆ ಕನಸುಗಳೆಲ್ಲ, ಅವರ ಆಸೆ ಕನಸುಗಳೆಲ್ಲ ಅಂತ ನೋಡುವ. ಇಲ್ಲಿ ನೀವಿಬ್ಬರು ಒಟ್ಟಿಗೆ ಇರಬಹುದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಗ್ಯಾಪ್ ಇರ್ಬೋದು, ಸಪ್ರೇಷನಲ್ಲಿ ಇರ್ಬೋದು, ಅಥವಾ ಜೊತೆಗೆ ಇದ್ರೂ ಅವರು ನಿಮ್ಮನ್ನು ಕೇರ್ ಮಾಡದೇ ಇರ್ಬೋದು. ನೀವು ಮಾತನಾಡಿದರೆ ಮಾತ್ರ ಮಾತನಾಡೋದು, ಅಥವಾ ನೀವು ಮಾತನಾಡಿದ್ರೂ ಬೈತಾರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾರೆ ಅನ್ನೋದಾದರೆ ಅದು ಯಾಕೆ, ಏನಾಗ್ತಾ ಉಂಟು ನಿಮ್ಮ ಪ್ರೀತಿಯ ಜೀವನದಲ್ಲಿ ಅಂತ ನೋಡುವ. ಹಾಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರಾದ Koragajja, ನೀವು ಇಷ್ಟಪಟ್ಟಂಥವರ ಪ್ರೀತಿ ನಿಮಗೆ ಸಿಗುವಂತಾಗಲಿ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಒಂದು ಸಮಸ್ಯೆ ಇದ್ರೂ ಅದು ತಕ್ಷಣ ಬಗೆಹರಿಯಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು, ಅವರನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾರು ನಿಮ್ಮ ಮನಸ್ಸಿನಲ್ಲಿದ್ದಾರೆ ಅವರನ್ನು ನೆನಪು ಮಾಡಿಕೊಂಡು, ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ಪ್ರಾರ್ಥನೆ ಮಾಡಿದಂತ ನಿಮಗೆ ಆಯ್ಕೆ ಮಾಡಿಕೊಳ್ಬೇಕು ಅಂತ ಮನಸ್ಸಿಗೆ ಬರುತ್ತೆ, ಅದನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಯಾರೆಲ್ಲ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ರಿಲೇಷನ್ಶಿಪ್ ಇರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಒಂದನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ಇಲ್ಲಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರಿಗೆ ಏನಾಗ್ತಾ ಉಂಟು ಅವರ ಜೀವನದಲ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮತ್ತು ಈ ಪ್ರೀತಿಯ ವಿಷಯದಲ್ಲೂ ಏನಾಗ್ತಾ ಉಂಟು ಅನ್ನೋದರ ಬಗ್ಗೆ ಅವರಿಗೆ ಕ್ಲಾರಿಟಿನೇ ಇಲ್ಲ. ಯಾವುದಕ್ಕೂ ಕೂಡ ಅವರು ರೆಸ್ಪಾನ್ಸ್ ಮಾಡದೇ ಇರ್ಬೋದು. ನಿಮ್ಮ ಜೊತೆ ನೀವೇನಾದರೂ ಕೇಳ್ಬೋದು ಕ್ಲಾರಿಟಿ, ಸೊ ಅವರು ವಿಭಿನ್ನವಾಗಿ ಮಾತನಾಡ್ಬೋದು. ವಿಭಿನ್ನವಾಗಿ ಅಂದರೆ ಒಂದಕ್ಕೊಂದು ಸಂಬಂಧನೇ ಇಲ್ಲ, ಅರ್ಥನೇ ಆಗದ ಥರ ನಿಮ್ಮ ಜೊತೆ ಮಾತನಾಡ್ಬೋದು. ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರು ನಿಮಗೆ ತುಂಬ ನೋವು ಕೊಟ್ಟಿದ್ದಾರೆ. ನೀವು ತುಂಬ ಅವರನ್ನು ಪ್ರೀತಿಯಲ್ಲಿ ಎತ್ತರದ ಪ್ಲೇಸಲ್ಲಿ ಇಟ್ಟಿದ್ದೀರಾ, ಬಟ್ ಅವರು ಆ ಎಲ್ಲ ಕನಸುಗಳನ್ನು ನುಚ್ಚು ನೂರು ಮಾಡ್ತಾರೆ. ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಟ್ಟಿರ್ತಾರೆ ಅವರು. ಇಲ್ಲಿ ಮತ್ತೆ ನಿಮ್ಮಿಬ್ಬರ ನಡುವೆ ಮತ್ತೆ ರೀಕನೆಕ್ಟ್ ಆಗುತ್ತೆ, ಮೀಟ್ ಆಗ್ತಾರೆ. ಇಲ್ಲಿ ಅವರಿಗೆ ಮನಸ್ಸಿಗೆ ಸಮಾಧಾನ ಇಲ್ಲ. ಎಲ್ಲ ಒಂದು ಕಡೆ ನಿಮ್ಮ ವ್ಯಕ್ತಿಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ ಅಲ್ಲ, ಕೆಲವೊಂದು ಸಂದರ್ಭಗಳಿರ್ಬೋದು ಅಥವಾ ಕೆಲವೊಂದು ಘಟನೆಗಳಿರ್ಬೋದು. ಅವರ ಮನಸ್ಸಿಗೆ ಹೇಗೆ ಅನಿಸುತ್ತೆ ಅಂದರೆ, ಇವರು ನನಗೆ ಮೋಸ ಮಾಡ್ತಾರೆ, ನನಗೆ ಚೀಟ್ ಮಾಡ್ತಾರೆ, ನನ್ನನ್ನು ಬಿಟ್ಟು ಹೋಗ್ತಾರೆ, ಆ ಥರ ಒಂದು ಮನಸ್ಸಿನಲ್ಲಿ ಅವರ ಭಾವನೆ ಕೂಡ ಉಂಟು. ಖಂಡಿತವಾಗಿಯೂ ಅವ್ರು ನಿಮ್ಮ ಜೊತೆ ಮಾತನಾಡ್ತಾರೆ, ಎಲ್ಲನೂ ಸರಿಯಾಗುತ್ತೆ. ನೀವು ಕೂಡ ಮಾತನಾಡಿ. ಮತ್ತು ಇಲ್ಲಿ ಈಗೋ ಅನ್ನೋದು ಬೇಡ ಅಂತ ಹೇಳ್ತೇನೆ. ಏನಕ್ಕಂದರೆ ಕೆಲವೊಂದು ಸಲ ಅವರು ಹತ್ತಿರ ಬರಬೇಕು ಅಂತ ಅಂದ್ಕೊಂಡ್ರೂ ಈಗೋ ಪ್ರಾಬ್ಲಮ್ ಆಗುತ್ತೆ. ಹಾಗೆಯೇ ಎಲ್ಲ ಒಂದು ಕಡೆ ನೆಗೆಟಿವ್ ಎನರ್ಜೀಸ್ ಅನ್ನೋದಾಗ ನೋಡಿ ಅವರಿಗೆ ಅನಿಸುತ್ತೆ, ಇವರೆಲ್ಲ ಮೋಸ ಮಾಡ್ತಾರೆ, ಇವರ ಬಿಹೇವಿಯರ್ ನೋಡಿದಾಗ, ಇವರು ಮಾತನಾಡುವ ಸ್ಟೈಲ್ ನೋಡಿದಾಗ, ಅಥವಾ ಬೇರೆಯವ್ರ ಜೊತೆ ಮಾತನಾಡುವ ರೀತಿ ನೋಡಿದಾಗ ಇವರು ನನಗೆ ಮೋಸ ಮಾಡ್ತಾರೆ ಅನ್ನುವ ಫೀಲಿಂಗ್ ತುಂಬ ಉಂಟು ನಿಮ್ಮವರಿಗೆ. ಇಲ್ಲಿ ನಿಮ್ಮ ವ್ಯಕ್ತಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ, ಪೂಜೆ ಸಲ್ಲಿಸ್ತಾರೆ. ಮನಸ್ಸಿನಲ್ಲಿರುವಂತಹ ಪ್ರೀತಿ ಅದು ಯಾವತ್ತೂ ಎಲ್ಲಿಗೂ ಬಿಟ್ಟೋಗಲ್ಲ. ಯಾರು ನೋಡಿ ನಿಜವಾಗಿಯೂ ಪ್ರೀತಿ ಮಾಡಿರ್ತಾರೆ ಅವರು ಒಂದು ಕ್ಷಣ ದೂರ ಆಗ್ಬೋದು ಅಥವಾ ಸಪ್ರೇಷನಲ್ಲಿ ಇರ್ಬೋದು, ಆದರೆ ನಿಮ್ಮ ವ್ಯಕ್ತಿ ಈಗಲೂ ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ. ಇಲ್ಲಿ ಅವರಿಗೆ ಕೆಲವೊಂದು ಸಲ ಮನಸ್ಸಿಗೆ ತುಂಬ ಹರ್ಟ್ ಆಗುತ್ತೆ. ಈ ರಿಲೇಷನ್ಶಿಪ್ಪು ಸರಿ ಹೋಗಬೇಕು, ಎಲ್ಲನೂ ಸರಿಯಾಗಬೇಕು ಅಂತ ತುಂಬ ನಿಮ್ಮ ಬಗ್ಗೆ ಆಸೆ ಕನಸುಗಳನ್ನು ಕಂಡಿದ್ದಾರೆ. ಅದು ನಿಮ್ಮ ಲೈಫ್ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಜಾಬ್ ಕೆರಿಯರ್ ಬಗ್ಗೆ ಇರ್ಬೋದು, ಅಥವಾ ನಿಮ್ಮಿಬ್ಬರ ಫ್ಯಾಮ್ಲಿ ಅಂದರೆ ಸೊ ನೀವಿಬ್ಬರು ನೆಕ್ಸ್ಟ್ ಫ್ಯೂಚರಲ್ಲಿ ಹೇಗೆ ಇರಬೇಕು, ಎಲ್ಲನೂ ಸರಿಯಾಗಬೇಕು, ನಾವಿಬ್ಬರು ಆ ಥರ ಇರಬೇಕು, ಈ ಥರ ಇರಬೇಕು ಅಂತ ತುಂಬ ಆಸೆ ಕನಸುಗಳನ್ನು ಕಂಡಿದ್ದಾರೆ. ಕೆಲವೊಂದು ಸಲ ಅವರು ಹೇಳ್ಕೊಳ್ಳಲ್ಲ, ಮನಸ್ಸಿನಲ್ಲಿ ಇಟ್ಕೊಂಡು ಆಸೆ ಕನಸುಗಳನ್ನು ಕಟ್ಕೊಳ್ತಾರೆ. ಆದರೆ ಇಲ್ಲಿ ಅವರಿಗೂ ಕನ್ಫ್ಯೂಷನ್ ಉಂಟು, ಲೈಫಲ್ಲಿ ಏನಾಗುತ್ತಾ ಏನೋ ಗೊತ್ತಿಲ್ಲ, ಯಾವುದಕ್ಕೂ ಕ್ಲಾರಿಟಿ ಇಲ್ಲ. ಮೊದಲಿನ ಥರನೇ ಅವರಿಗೆ ಕ್ಲಾರಿಟಿ ಅನ್ನೋದು ಬೇಕಾಗುತ್ತೆ, ಕ್ಲಾರಿಟಿಯೇ ಸಿಗ್ತಾ ಇಲ್ಲ. ನಿಮಗೆ ಒಬ್ಬ ವ್ಯಕ್ತಿ ನಿಮಗೆ ತುಂಬ ನೋವು ಕೊಟ್ಟು ಹೋಗಿರ್ತಾರೆ. ಪುನಃ ಅವರಿಗೆ ಅರ್ಥ ಆಗುತ್ತೆ, ನಾವು ನಮ್ಮ ಹುಡುಗಿಗಿರ್ಬೋದು ಹುಡುಗನಿಗಿರ್ಬೋದು ಯಾವ ಥರ ಎಲ್ಲ ಮನಸ್ಸಿಗೆ ನೋವು ಕೊಟ್ವಿ, ಈ ಥರ ನಾನು ಮಾಡಬೇಕಿತ್ತ, ಯಾವುದೊಂದು ಸಿಚುವೇಶನ್ ಇರ್ಬೋದು, ಘಟನೆ ಇರ್ಬೋದು, ಇಶ್ಯೂ ಇರ್ಬೋದು. ಸೊ ಮನಸ್ಸಿಗೆ ಅಂದ್ಕೊಳ್ತಾರೆ, ನಾನು ರಾಂಗಾಗಿ ನಡ್ಕೊಂಡ್ಬಿಟ್ಟೆ, ಈ ಪ್ರೀತಿಯನ್ನು ನಾನು ಮಿಸ್ ಮಾಡ್ಕೊಳ್ತಾ ಇದ್ದೇನೆ. ನಿಮ್ಮನ್ನು ಅವರು ತುಂಬ ಹಚ್ಕೊಂಡಿದ್ದಾರೆ. ಮುಂಚೆ ಮುಂಚೆ ಅವರು ಅಷ್ಟಾಗಿ ಬಿಹೇವಿಯರಲ್ಲಿ ತೋರಿಸ್ತಾ ಇಲ್ಲ ಅಂದರೂ ಇವಾಗ ತುಂಬ ಅವರು ಹಚ್ಕೊಂಡಿದ್ದಾರೆ. ಮುಂಚೆ ನಿಮಗೆ ಅವರಂದರೆ ತುಂಬ ಪಂಚಪ್ರಾಣ, ತುಂಬ ನೀವು ಅವ್ರಿಗೋಸ್ಕರ ಕಣ್ಣೀರು ಹಾಕಿದ್ದೀರಾ, ನೋವು ಅನುಭವಿಸಿದ್ದೀರಾ. ಬಟ್ ಇತ್ತೀಚೆಗೆ ಯಾಕೋ ನೀವು ಸ್ವಲ್ಪ ತಟಸ್ಥವಾಗಿರೋ ಥರ ಕಾಣ್ತೀರಾ. ಅಂದರೆ ನಿಮಗೆ ಜೀವನದಲ್ಲಿ ನೋವು ಅನುಭವಿಸಿ ಅನುಭವಿಸಿ ಪ್ರೀತಿಯಲ್ಲಿ ತುಂಬ ನಿಮ್ಮ ಸಫರ್ ಆಗಿದ್ದೀರಾ. ಹಾಗಾಗಿ ಖಂಡಿತವಾಗಿಯೂ ಇಲ್ಲಿ ರೀಕನೆಕ್ಟ್ ಆಗುತ್ತೆ, ನಿಮ್ಮ ಪ್ರೀತಿನೂ ಸಕ್ಸಸ್ ಆಗುತ್ತೆ. ನಿಮ್ಮನ್ನು ಅವರು ಯಾವತ್ತೂ ಬಿಟ್ಟು ಕೊಡಲ್ಲ. ಕ್ಲಾರಿಟಿ ಅಂದರೆ ಅವ್ರು ನಿಮ್ಮನ್ನು ಯಾವತ್ತೂ ಯಾವುದೇ ಒಂದು ಕಾರಣಕ್ಕೂ ಬಿಟ್ಟು ಕೊಡಲ್ಲ. ಲಾಸ್ಟ್ ಮೂಮೆಂಟಲ್ಲೇ ಆದರೂ ಅವರು ಚೇಂಜ್ ಆಗಿ, ಅಂದರೆ ಒಂದು ಧೈರ್ಯ ಮಾಡಿ ಮನಸ್ಸು ಮಾಡಿ ಎಲ್ಲನೂ ಅಂದರೆ ನಿಮ್ಮ ಜೊತೆ ಸಾರಿ ಕೇಳ್ತಾರೆ, ಎಲ್ಲನೂ ಸರಿ ಮಾಡ್ತಾರೆ. ಯಾವತ್ತೂ ನಿಮ್ಮನ್ನು ಅವರು ಬೇರೆಯವರಿಗೆ ಬಿಟ್ಟುಕೊಡುವಂತಹ ಮನಸ್ಥಿತಿ ಇಲ್ಲ. ಆ ಥರ ಅವರು ಅಂದ್ಕೊಳ್ಳೋದು ಕೂಡ ಇಲ್ಲ. ಅವರ ಪ್ರಾರ್ಥನೆಯಲ್ಲಿ ಕೂಡ ನೀವು ಅವರಿಗೆ ಸಿಗಬೇಕು, ಎಲ್ಲ ಸರಿಯಾಗಬೇಕು, ನನ್ನಿಂದ ತಪ್ಪಾಗಿದೆ ಅಂತಲೇ ಅಂದ್ಕೊಳ್ತಾರೆ ಅವರು.
ನಿಮಗೆ ನಾನು ಹೇಳಿದ್ದು ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಎಲ್ಲನೂ ನಿಮಗೆ ಅನ್ವಯ ಆಗಬೇಕು ಅಂತ ಇಲ್ಲ. ಕೆಲವೊಂದು ಅಂದರೆ ಕೆಲವರಿಗೆ ಕೆಲವು ಅನ್ವಯ ಆಗುತ್ತೆ, ಇದು ಜನರಲ್ ಆಗಿರುತ್ತೆ. ಹಾಗಾಗಿ ಪ್ರಾರ್ಥನೆಯನ್ನು ಮಾಡಿರ್ತೀರ, ನಿಮಗೆ ಪ್ರಾರ್ಥನೆ ಮಾಡಿದ್ರಿಂದ ಗೊತ್ತಾಗುತ್ತೆ ನಿಮಗೆ ಯಾವುದು ಅನ್ವಯ ಆಗುತ್ತೆ ಅಂತ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಬೇಗ ಪರಿಹಾರ ಆಗಲಿ ಅಂತ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಪ್ರೀತಿ ನಿಮಗೆ ಸಿಕ್ಕೇ ಸಿಗುತ್ತೆ. ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮವರನ್ನು ನೆನಪು ಮಾಡಿಕೊಂಡು ಅವರು ನಿಮ್ಮನ್ನು ತುಂಬ ನೆನಪು ಮಾಡ್ಕೊಳ್ತಾರೆ, ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ತುಂಬ ಚೇಂಜ್ ಆಗಿದ್ದಾರೆ ಅವರು. ಕೆಲವರು ಇಲ್ಲಿ ಸೀಕ್ರೆಟ್ ಆಗಿ ನಿಮ್ಮನ್ನು ನೋಡುವಂತಹ ರೀತಿ ಕೂಡ ಇರಬಹುದು. ಅಂದರೆ ಸೀಕ್ರೆಟಾಗಿ ನಿಮ್ಮನ್ನು ಏನು ಮಾಡ್ತಾ ಇದ್ದೀರಾ, ಹೇಗಿದ್ದೀರಾ, ಏನಾಗ್ತಾ ಉಂಟು ನಿಮ್ಮ ಜೀವನದಲ್ಲಿ ಅನ್ನೋದನ್ನು ತಿಳ್ಕೊಳ್ತಾ ಇದ್ದಾರೆ. ಅದು ನಿಮ್ಮ ಅರಿವಿಗೆ ಬರದೇ ಇರಬಹುದು. ಅವರು ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ, ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ. ಕೆಲವೊಂದು ಸಲ ರೀಸನ್ ಇಲ್ಲದೇ ಇಲ್ಲಿ ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಜಗಳ ಆಗಿರ್ಬೋದು, ರೀಸನ್ ಬೇಕಂತ ಇಲ್ಲ. ಕೆಲವೊಂದು ಸಲ ಇಲ್ಲಿ ಏನಾಗುತ್ತೆ ಅಂದರೆ ಪ್ರೊಸೆಸಿವ್ನೆಸ್ ಅನ್ನೋದು ತುಂಬ ಉಂಟು ಈ ಪ್ರೀತಿಯಲ್ಲಿ ನಿಮ್ಮವರಿಗೆ. ಅಂದರೆ ನೀವು ನನಗೆ ಮಾತ್ರ ಸ್ವಂತ, ನನ್ನ ಜೊತೆ ಮಾತ್ರ ಮಾತನಾಡಬೇಕು. ಮತ್ತೊಂದು ಕೆಲವರು ಹೇಗೆ ಅಂದರೆ, ಸೊ ನನಗೆ ಇಷ್ಟ ಇಲ್ಲದವ್ರ ಜೊತೆ ನೀನು ಮಾತನಾಡಬಾರ್ದು, ನೀವು ಮಾತನಾಡಬಾರ್ದು. ಅದು ಹುಡುಗಿ ಇರ್ಬೋದು, ಹುಡುಗ ಆಗಿರ್ಬೋದು, ಯಾರೇ ನನಗೆ ಇಷ್ಟ ಇಲ್ಲ ಅವ್ರ ಜೊತೆ ಮಾತನಾಡೋದು, ನೀನು ಮಾತನಾಡಬೇಡ. ಸೊ ಈ ಒಂದು ವಿಷಯಕ್ಕೂ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿರ್ಬೋದು ಅಥವಾ ಅವರು ಹೇಳಿರ್ಬೋದು. ಬಟ್ ನೀವು ಹೇಗೆ ಅಂದರೆ ತೆರೆದ ಪುಸ್ತಕದ ಥರ ಎಲ್ಲರ ಜೊತೆನೂ ಫ್ರೀಯಾಗಿ ಮಿಂಗಲ್ ಆಗ್ತೀರಾ, ಮಾತನಾಡ್ತೀರಾ, ಯಾರಿಗೂ ಬೇಸರ ಮಾಡಲಿಕ್ಕೆ ಇಷ್ಟ ಇಲ್ಲ. ಸೊ ಈ ಥರ ಇರೋದ್ರಿಂದ ಎಲ್ಲ ಒಂದು ಕಡೆ ಅದು ಅವರಿಗೆ ನೋವಾಗಿದೆ. ನಮ್ಮ ಹುಡುಗಿ, ನಮ್ಮ ಹುಡುಗ ನಂಗೆ ಇಷ್ಟ ಇಲ್ಲದವ್ರ ಥರ ನಾನು ಮಾತನಾಡಬೇಡ ಅಂತ ಹೇಳಿದ್ದೇನೆ, ಮಾತನಾಡ್ತಾರೆ ಅಂದ್ಕೊಳ್ತಾರೆ. ಅವರು ನಿಮ್ಮನ್ನು ಬ್ಲಾಕ್ ಮಾಡಿದರೆ ಖಂಡಿತವಾಗಿ ಅನ್ಬ್ಲಾಕ್ ಮಾಡ್ತಾರೆ. ಅವರ ಮನಸ್ಸು ಚೇಂಜ್ ಆಗ್ತಾ ಉಂಟು. ಅವ್ರು ನಿಮ್ಮ ಜೊತೆ ಇರಬೇಕು, ಎಲ್ಲನೂ ಶೇರ್ ಮಾಡಬೇಕು ಅಂತ ಬಯಸ್ತಾ ಇದ್ದಾರೆ. ಅವರು ಕಾಲ್ ಮಾಡಿದರೆ ನೀವು ಮಾತನಾಡಿ. ನೀವು ಮಿನಿ ಅವರನ್ನು ಬ್ಲಾಕ್ ಮಾಡಿದರೆ ಪ್ಲೀಸ್ ಅನ್ಬ್ಲಾಕ್ ಮಾಡಿ ಅಂತ ಹೇಳ್ತೇನೆ. ಒಬ್ಬ ಮನುಷ್ಯ ಒಂದೇ ಥರ ಇಲ್ಲ, ಸೊ ಚೇಂಜಸ್ ಆಗ್ತಾ ಇರ್ತಾರೆ. ಅವರ ಮನಸ್ಸಿನ ಭಾವನೆಗಳು ಕೂಡ ಚೇಂಜ್ ಆಗುತ್ತೆ. ನೀವು ಕೂಡ ಅವರಿಗೋಸ್ಕರ ಪ್ರಾರ್ಥನೆ ಮಾಡಿರ್ತೀರ. ಸೊ ಎನರ್ಜೀಸ್ ವೈಬ್ರೇಷನ್ ಅನ್ನೋದು ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ಅವ್ರು ನಿಮ್ಮನ್ನು ಅನ್ಬ್ಲಾಕ್ ಮಾಡ್ತಾರೆ. ಬ್ಲಾಕ್ ಮಾಡಿದರೆ ಅವ್ರು ಮುಂಚಿನ ಥರ ಇಲ್ಲ, ಇವಾಗ ಬದಲಾಗಿದ್ದಾರೆ. ಅವರಿಗೆ ನಿಮ್ಮನ್ನು ಬಿಟ್ಟಿರಲಿಕ್ಕೆ ಆಗ್ತಾ ಇಲ್ಲ. ಜೀವನ ಅಂದರೆ ಜೀವನ ಮಾಡುವುದಂದರೆ ನಾನು ನಿಮ್ಮ ಜೊತೆನೇ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಅಂದರೆ ಕೆಲವೊಂದು ಸಲ ಅವರು ಏನೋ ಒಂದು ಕೆಟ್ಟ ಗಳಿಗೆಯಲ್ಲಿ ಬಿಟ್ಟೋಗಿರ್ತಾರೆ. ಬಟ್ ಅವರಿಗೆ ಮತ್ತೆ ಅನಲೈಸಿಸ್ ಆಗುತ್ತೆ, ನಾನು ಏನು ತಪ್ಪು ಮಾಡಿದೆ, ಏನಾಗ್ತಾ ಉಂಟು, ಯಾಕೆ ಈ ಥರ ನಾನು ನಡ್ಕೊಂಡೆ ಅಂತ ತುಂಬ ಅವರು ಫೀಲ್ ಮಾಡ್ಕೊಳ್ತಾ ಇದ್ದಾರೆ. ಅವರು ಮಾಡಿದ ತಪ್ಪಿಗೆ ಅವರೇ ಸರಿಪಡಿಸಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ.
ಅವ್ರು ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾರೆ. ಅವರ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳಿತ್ತು, ನೋವು ಇತ್ತು, ಅಡೆತಡೆಗಳು ಕೂಡ ಉಂಟು. ಕೆಲವೊಂದನ್ನು ಅವರು ಸರಿ ಮಾಡ್ತಾ ಇದ್ದಾರೆ, ಇನ್ನು ಕೆಲವೊಂದು ಸರಿ ಆಗಬೇಕು, ಅದೆಲ್ಲನೂ ಕ್ಲಿಯರ್ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಇಲ್ಲಿ ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು. ಥರ್ಡ್ ಪಾರ್ಟಿ ಅಂದರೆ ಅದು ಬೇರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಅವರ ಮಾಜಿ ಪ್ರೇಮಿ ಇರ್ಬೋದು, ಅಥವಾ ನೀವು ಆಗಿ ಯಾರಾದರೂ ಲೈಫಲ್ಲಿ ಬಂದಿರ್ಬೋದು, ಅಥವಾ ಅವರ ಏನಾದರೂ ಸಮಸ್ಯೆ ಇರ್ಬೋದು, ಅವರ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಇವನ್ ಫ್ರೆಂಡ್ಸ್ ಇರ್ಬೋದು, ಯಾರಾದರೂ ಆಗಿರ್ಬೋದು ಥರ್ಡ್ ಪಾರ್ಟಿಯಲ್ಲಿ. ಸೊ ಹಾಗಾಗಿ ಸ್ವಲ್ಪ ಅಲ್ಲಿ ಸಮಸ್ಯೆ ಆಗಿದೆ, ಅದನ್ನೆಲ್ಲ ಸರಿ ಮಾಡ್ಕೊಳ್ಬೇಕಾಗುತ್ತೆ. ನೀವು ವೆಯ್ಟ್ ಮಾಡಿ, ಖಂಡಿತವಾಗಿಯೂ ಅವರು ನಿಮ್ಮನ್ನೇ ಪ್ರೀತಿಸೋದು ಅವರಿಗೆ ಅರ್ಥ ಆಗಿದೆ ಎಲ್ಲನೂ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು, ಏನಾಗ್ತಾ ಉಂಟು, ನಾನು ಯಾರ ಜೊತೆ ಇದ್ದರೆ ಖುಷಿಯಾಗಿರ್ತಾನೆ ಅನ್ನೋದು ಅವರಿಗೆ ಗೊತ್ತಾಗಿದೆ. ಅವರ ಮನಸ್ಸು ಮುಂಚಿನ ಥರ ಇಲ್ಲ. ಮುಂಚೆ ಅವರು ತುಂಬ ರಫ್ ಆಗಿ ರೂಡಾಗಿ ಬಿಹೇವಿಯರ್ ಮಾಡ್ತಾಯಿದ್ರು, ಬಟ್ ಇತ್ತೀಚೆಗೆ ಅವರು ತುಂಬ ಚೇಂಜ್ ಆಗಿದ್ದಾರೆ. ಹಾಗಾಗಿ ಅವ್ರು ನಿಮ್ಮನ್ನು ಬಯಸ್ತಾ ಇದ್ದಾರೆ, ನಿಮ್ಮ ಪ್ರೀತಿಯನ್ನು ಬಯಸ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು ನಿಮ್ಮನ್ನು ಸೀಕ್ರೆಟಾಗಿ ವಾಚ್ ಮಾಡ್ತಾ ಇರ್ತಾರೆ. ಸೊ ನನ್ನಿಂದಾಗಿ ಇವರ ಲೈಫು ಹಾಳು ಮಾಡಿದೆ ನಾನು, ಸೊ ಅದು ಸರಿ ಆಗಬೇಕು, ಅವರ ಲೈಫಲ್ಲಿ ಏನಾಗ್ತಾ ಉಂಟು, ಅವರು ಖುಷಿಯಾಗಿದ್ದಾರಾ, ಏನಾದರೂ ಸಮಸ್ಯೆ ಉಂಟಾ, ಯಾವ ಥರ ಇದ್ದಾರೆ. ಸೊ ಆ ಥರ ಅವರು ನಿಮ್ಮನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಇರ್ಬೋದು, ಅಥವಾ ಡೈರೆಕ್ಟ್ ಆಗಿರ್ಬೋದು, ಅಥವಾ ಬೇರೆಯವ್ರ ಜೊತೆ ಕೇಳಿ ನಿಮ್ಮ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಲೈಫಲ್ಲಿ ಏನಾಗ್ತಾ ಉಂಟು ಅಂತ. ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಇದ್ದಾಗ ಮಾತ್ರ ಅವರು ಖುಷಿಯಾಗಿದ್ದದ್ದು. ಆದರೆ ಅವರೇನು ಅಂದ್ಕೊಳ್ತಾರೆ, ನಾನು ಮುಂಚೆ ಖುಷಿಯಾಗಿದ್ದೆ, ಈ ಪ್ರೀತಿ ಇವರು ಬಂದ ನಂತರ ನಾನು ಖುಷಿಯಾಗಿರಲಿಲ್ಲ ಅಂತ ಅಂದ್ಕೊಂಡಿದ್ರು. ಬಟ್ ಯಾವಾಗ ನಿಮ್ಮಿಬ್ಬರ ಮಧ್ಯೆ ಒಂದು ಗ್ಯಾಪ್ ಆಗುತ್ತೆ, ಸೊ ಆವಾಗ ಅವರಿಗೆ ಅರ್ಥ ಆಗುತ್ತಾ ಹೋಗುತ್ತೆ, ನಾನು ಎಲ್ಲೋ ಒಂದು ಕಡೆ ನಾನು ಖುಷಿಯಾಗಿಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಲೈಫಲ್ಲಿ ಅದೃಷ್ಟ ಅನ್ನೋದಿರ್ಬೋದು ಅಥವಾ ಖುಷಿ ಅನ್ನೋದಿರ್ಬೋದು, ನನ್ನನ್ನು ಕೂಡ ಟೇಕ್ ಕೇರ್ ಮಾಡುವಂತಹ ಒಬ್ಬರು ಇದ್ದಾರೆ ಅಂತ ಅವರಿಗೆ ಗೊತ್ತಾದದ್ದೇ ನೀವು ಅವರ ಲೈಫಿಂದ ದೂರ ಆದ ನಂತರ. ನೀವು ಇರುವಾಗ ಅವರಿಗೆ ಅಷ್ಟಾಗಿ ಅದರ ಬಗ್ಗೆ ಆಲೋಚನೆಯೇ ಮಾಡಿಲ್ಲ, ಯಾಕೆಂದರೆ ನೀವು ಅತಿಯಾಗಿ ಪ್ರೀತಿ ತೋರಿಸ್ತಾ ಇದ್ರಿ. ಒಂದು ಕಡೆ ನೀವು ಅತಿಯಾಗಿ ಪ್ರೀತಿ ತೋರಿಸ್ತಿದ್ರಿಂದ ಅವರಿಗೆ ಅದು ಅರ್ಥನೇ ಆಗಲಿಲ್ಲ. ಅಂದರೆ ನೀವೇ ಅವರ ಮೇಲೆ ಪದೇ ಪದೇ ಕಾಲ್ ಮಾಡೋದು ಅಥವಾ ಜಾಸ್ತಿ ಹಚ್ಕೊಳ್ಳೋದು, ಮಾತನಾಡೋದಿರ್ಬೋದು, ಯಾವುದೇ ಒಂದು ವಿಷಯದ ಬಗ್ಗೆನೂ ಜಾಸ್ತಿ ನೀವೇ ಹಚ್ಕೊಂಡದ್ದು. ಸೊ ಹೀಗಿರುವಾಗ ಅವರಿಗೆ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲೇ ಇಲ್ಲ, ಅವರೇನಂತ ಅವರಿಗೆ ಅರ್ಥನೇ ಆಗಲಿಲ್ಲ. ಹಾಗಾಗಿ ಅವರಿಗೆ ಯಾವಾಗ ನಿಮ್ಮ ವ್ಯಾಲ್ಯೂ ಗೊತ್ತಾಗಲಿಲ್ಲ. ನೀವು ಅವರ ಲೈಫಲ್ಲಿ ಒಂದು ಲಕ್ಕಿ ಗರ್ಲ್ ಆಗಿರ್ಬೋದು, ಲಕ್ಕಿ ಬಾಯ್ ಆಗಿರ್ಬೋದು, ಅದು ಅವರಿಗೆ ಅರ್ಥನೇ ಆಗಿಲ್ಲ. ಒಬ್ಬರ ಜೀವನದಲ್ಲಿ ಪ್ರೀತಿ ಆದಾಗ ಅದರಿಂದ ಅದೃಷ್ಟನೂ ಬರುತ್ತೆ, ಹಾಗೆಯೇ ಕೆಲವೊಂದು ಸಲ ದುರದೃಷ್ಟನೂ ಬರುತ್ತೆ. ಬಟ್ ನೀವು ಅವರ ಲೈಫಲ್ಲಿ ಎಂಟ್ರಿ ಕೊಟ್ಟದ್ದು ಅವರಿಗೆ ಅದೃಷ್ಟ. ಅವರು ನಿಮ್ಮ ಜೊತೆ ಹೇಳದೇ ಇರ್ಬೋದು, ಅಂದರೆ ಅವರಿಗೇನೆ ಗೊತ್ತಾಗಲಿಲ್ಲ ನೀವು ಅದೃಷ್ಟ ಅಂತ. ಬಟ್ ಇವಾಗ ಅವರಿಗೆ ಅನಲೈಸ್ ಆಗ್ತಾ ಉಂಟು, ನಿಮ್ಮನ್ನು ಯಾವತ್ತೂ ಕಳ್ಕೊಳ್ಬಾರ್ದು ಅಂತ. ನಿಮ್ಮ ಜೊತೆ ವೆರಿ ಸೂನ್ ಅವರು ರೀಕನೆಕ್ಟ್ ಆಗ್ತಾರೆ, ಮಾತನಾಡ್ತಾರೆ, ಏನೇ ಒಂದು ಸಮಸ್ಯೆ ಆಗಿದ್ರು ಎಲ್ಲನೂ ಸರಿ ಮಾಡ್ತಾರೆ.
ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ನೀವು ಜೀವನದಲ್ಲಿ ಖುಷಿಯಾಗಿರಬೇಕು, ಏನೇ ಆದ್ರೂ ನನ್ನ ಜೀವನದಲ್ಲಿ ಅವರು ಬೇಕು, ಅವರಿದ್ದರೆ ಮಾತ್ರ ನನಗೆ ಖುಷಿ, ಸಂತೋಷ, ನೆಮ್ಮದಿ ಅನ್ನೋದು ಅಂತ ಅವರಿಗೆ ಅರ್ಥ ಆಗಿದೆ. ವೆರಿ ಸೂನ್ ಅವರು ನಿಮ್ಮನ್ನು ಮೀಟ್ ಆಗ್ತಾರೆ, ರೀಕನೆಕ್ಟನ್ನು ಆಗುತ್ತೆ. ಇಲ್ಲಿ ಬ್ಲಾಕ್ ಆಗಿದ್ರು ನಂಬರ್ ಅನ್ಬ್ಲಾಕ್ ಮಾಡ್ತಾರೆ. ನಾನು ಕೆಲವೊಂದು ತಂತ್ರವನ್ನು ಅನ್ಬ್ಲಾಕ್ ಮಾಡಲಿಕ್ಕೆ ಹೇಳಿದ್ದೇನೆ, ಸೊ ಅದನ್ನು ಫಾಲೋ ಮಾಡಿ, ಖಂಡಿತವಾಗಿಯೂ ಅವರು ಅನ್ಬ್ಲಾಕ್ ಮಾಡ್ತಾರೆ. ಇಲ್ಲಿ ಎನರ್ಜೀಸ್ ಬ್ಯಾಲೆನ್ಸ್ ಆಗೋದು ತುಂಬ ಇಂಪಾರ್ಟೆಂಟ್. ಎನರ್ಜೀಸ್ ಸ್ವಲ್ಪ ಆ ಕಡೆ ಈ ಕಡೆ ಆದರೆ ಇಲ್ಲಿ ಬ್ಯಾಲೆನ್ಸ್ ಆಗೋದು ತಪ್ಪಾಗುತ್ತೆ. ಹಾಗಾಗಿ ನಿಮ್ಮಿಬ್ಬರ ಮಧ್ಯೆ ಗ್ಯಾಪ್ ಆಗುತ್ತೆ, ಸಪ್ರೇಷನ್ ಆಗುತ್ತೆ. ಕೆಲವೊಂದು ಸಲ ಅವರು ಕಾಲ್ ಮಾಡಬೇಕು ಅಂದ್ಕೊಂಡ್ರು ಮನಸ್ಸಿನಲ್ಲಿ ಏನೋ ಒಂದು ನೆಗೆಟಿವ್ ವಿಷಯ ಬರುತ್ತೆ. ನೆಗೆಟಿವ್ ವೈಬ್ರೇಷನಿಂದಾಗಿ ಅವ್ರು ನಿಮಗೆ ಎಷ್ಟೋ ಸಲ ಅವರು ಕಾಲ್ ಮಾಡಬೇಕು ಅಂತ ಮೊಬೈಲ್ ಇಟ್ಕೊಳ್ತಾರೆ, ನಂಬರ್ ಒತ್ತಾರೆ, ಬಟ್ ಕಾಲ್ ಮಾಡಲ್ಲ. ಕೆಲವೊಂದು ಸಲ ನೀವು ಕಾಲ್ ಮಾಡಿದಾಗ ಅವರು ಅನ್ಬ್ಲಾಕ್ ಮಾಡಿರ್ತಾರೆ, ರಿಸೀವ್ ಮಾಡಿ ಮಾತನಾಡಬೇಕು ಅಂತ ಅಂದ್ಕೊಳ್ತಾರೆ, ಬಟ್ ಹೇಗೆ ಮಾತನಾಡೋದು, ಏನು ಮಾತನಾಡೋದು, ಯಾವ ಥರ ಇವರು ನನ್ನನ್ನು ಸ್ವೀಕರಿಸ್ತಾರೆ, ಏನು ಹೇಳ್ತಾರೆ, ಸೊ ಭಯ ಇರ್ಬೋದು, ಟೆನ್ಷನ್ ಇರ್ಬೋದು, ಕನ್ಫ್ಯೂಷನ್ ಇರ್ಬೋದು. ಆ ಥರ ಅವರು ಸ್ವಲ್ಪ ಡಿಲೇ ಮಾಡ್ತಾ ಇದ್ದಾರೆ. ನೀವು ಅಂದ್ಕೊಳ್ಬೋದು ಅವರು ಲೈಫಲ್ಲಿ ಬೇರೆ ಯಾರಾದರೂ ಇದ್ದರೆ ಅವರು ಅವರನ್ನು ಬಿಟ್ಟು ಬರ್ತಾರಂತ. ಖಂಡಿತವಾಗಿ ಅವರು ಅವರನ್ನು ಬಿಟ್ಟು, ಅವರಿಗೆ ಗೊತ್ತಾಗಿದೆ ನಿಜ ಪ್ರೀತಿಯ ವ್ಯಾಲ್ಯೂ ಏನು, ನಿಮ್ಮ ಬಗ್ಗೆ ಅವರಿಗೆ ಚೆನ್ನಾಗಿ ಈಗ ಅರ್ಥ ಆಗಿದೆ. ನಿಮ್ಮ ಮನಸ್ಸು ಇರ್ಬೋದು, ನೀವು ಅವರನ್ನು ಯಾವ ಥರ ನೋಡಿದ್ದೀರಾ, ನೀವು ನಿಮ್ಮ ಲೈಫ್ ಬಗ್ಗೆ ಆಲೋಚನೆ ಮಾಡದೆ ಅವರಿಗೋಸ್ಕರನೇ ನೀವು ತುಂಬ ಟೇಕ್ ಕೇರ್ ಮಾಡ್ತಾಯಿದ್ರಿ ಯಾವಾಗಲೂ. ಸೊ ಅದೆಲ್ಲನೂ ಅವರಿಗೆ ನೆನಪಾಗ್ತಾ ಹೋಗುತ್ತೆ. ಯಾರು ನನ್ನ ಜೀವನದಲ್ಲಿ ಚೆನ್ನಾಗಿ ನೋಡ್ಕೊಳ್ತಾರೆ, ಯಾರ ಜೊತೆ ಇದ್ದರೆ ನಾನು ಹ್ಯಾಪಿಯಾಗಿರ್ತೇನೆ, ನನಗೂ ಈ ಸೊಸೈಟಿಯಲ್ಲಿ ಒಂದು ವ್ಯಾಲ್ಯೂ ಇರುತ್ತೆ, ನನ್ನ ಮುಂದಿನ ಜೀವನ ಫ್ಯಾಮಿಲಿ ಲೈಫ್ ಇರ್ಬೋದು, ನಾನು ಯಾರ ಜೊತೆ ಇದ್ದರೆ ಖುಷಿಯಾಗಿರ್ತೇನೆ ಅನ್ನೋದು ಕೂಡ ಅವರಿಗೆ ಅರ್ಥ ಆಗ್ತಾ ಉಂಟು. ಖಂಡಿತವಾಗಿಯೂ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ ವೆರಿ ಸೂನ್. ಖುಷಿಯಾಗಿರಿ. ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ಮತ್ತು ಅವರ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳು, ತಡೆತಡೆಗಳು ಅದೆಲ್ಲನೂ ವೆರಿ ಸೂನ್ ಕ್ಲಿಯರ್ ಆಗುತ್ತೆ. ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆಯನ್ನು ಮಾಡೋದ್ರಿಂದ ನಿಮಗೂ ವೈಬ್ರೇಷನ್ ಎನರ್ಜಿ ಸಿಗುತ್ತೆ, ಅವರಿಗೂ ಒಳ್ಳೆಯದಾಗುತ್ತೆ, ಅವರಿಗೂ ನಿಮ್ಮ ಪ್ರಾರ್ಥನೆ ಕೇಳಿಸುತ್ತೆ. ಹೇಳಿದ್ದು ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಪ್ರಾರ್ಥನೆ ಮಾಡಿರ್ತೀರ ನಿಮಗೆ, ಹೌದು ನನ್ನ ಹುಡುಗ ಈ ಥರ ಇದ್ದಾರೆ, ನನ್ನ ಹುಡುಗಿ ಈ ಥರ, ಹೌದು ನಮ್ಮ ಲೈಫಲ್ಲಿ ಈ ಥರ ಘಟನೆಗಳು ನಡೀತಾ ಉಂಟು ಅಂತ ನಿಮಗೆ ಮನಸ್ಸಿಗೆ ಬರುತ್ತೆ. ಅದರ ಆಧಾರದ ಮೇಲೆ ನೀವು ಈ ವಿಡಿಯೋವನ್ನು ಕನ್ಸಿಡರ್ ಮಾಡಿ. ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ, ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಒಂದು ಸಮಸ್ಯೆ ಇದ್ರೂ ಅತಿ ಬೇಗ ಪರಿಹಾರ ಆಗಲಿ, ನೀವಿಬ್ಬರು ಮತ್ತೆ ರೀಕನೆಕ್ಟ್ ಆಗಲಿ ಅಂತ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.